ಬೀದಿ ದೀಪವಿಲ್ಲದೆ ಕತ್ತಲಲ್ಲಿ ಮುಳುಗಿದ ರಾಮದುರ್ಗ ಪಟ್ಟಣ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ರಸ್ತೆಯ ಮಧ್ಯದಲ್ಲಿ ವಿಭಜಕ 2014ರಲ್ಲೂ ಅಳವಡಿಸಿದ್ದ ರಸ್ತೆ ದೀಪಗಳು ಉರಿಯುತ್ತಿಲ್ಲ. ಪಟ್ಟಣದ ಮಧ್ಯಭಾಗದಿಂದ ಹಾಯ್ದು ಹೋಗಿರುವ ರಾಜ್ಯ ಹೆದ್ದಾರಿ ವಿಭಜಕಗಳಿಗೆ ಅಳವಡಿಸಿರುವ ಕಂಬಗಳಲ್ಲಿ ದೀಪಗಳು ಒಡೆದು ಹೋಗಿ ರಾಮದುರ್ಗ ಪಟ್ಟಣದ ಮುಖ್ಯ ರಸ್ತೆಯು ಕತ್ತಲಲ್ಲಿ ಮುಳುಗಿದೆ. ಕಳೆದ 2014ರಲ್ಲಿ ಶಾಸಕರಾಗಿದ್ದ ಅಶೋಕ್ ಪಟ್ಟಣ್ ಅವರ ದೂರದೃಷ್ಟಿಯ ಫಲವಾಗಿ ರಾಮದುರ್ಗ ಪಟ್ಟಣದಲ್ಲಿ ಕೆಸಿಪ್ ರಾಜ್ಯ ಹೆದ್ದಾರಿ ಮುಖ್ಯ ರಸ್ತೆಯ ಮಧ್ಯದಲ್ಲಿ ಪಟ್ಟಣದ ಸೌಂದರ್ಯಕ್ಕಾಗಿ ವಿಶೇಷ ದೀಪಾಲಂಕಾರ ಮಾಡಿತ್ತು. ಅವೆಲ್ಲವೂ ಈಗ ನಿಂತು ಕತ್ತಲು ಆವರಿಸಿಕೊಂಡಿದೆ. ರಾಮದುರ್ಗ ಪಟ್ಟಣದಲ್ಲಿ ಹಾಯ್ದು ಹೋಗಿರುವ ಸವದತ್ತಿ ಕಮತಗಿ ರಾಜ್ಯ ಹೆದ್ದಾರಿ ಪಟ್ಟಣ ಪ್ರದೇಶದಲ್ಲಿ ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಬೀದಿ ದೀಪಗಳನ್ನು ಹಾಕಲಾಗಿದೆ. ಸುಮಾರು 3 ಕಿಲೋಮೀಟರ್ ಉದ್ದದ ಹೆದ್ದಾರಿಯು 196 ಬೀದಿ ದೀಪಗಳು ಹಾಗೂ 80ಕ್ಕೂ ಹೆಚ್ಚು ಅಲಂಕಾರಿಕ ಲೈಟ್ಗಳನ್ನು ಹಾಕಿದ್ದರೂ ಅವುಗಳಲ್ಲಿ ಪ್ರತಿಶತ 60ರಷ್ಟು ದೀಪಗಳು ಉರಿಯುತ್ತಿಲ್ಲ. ಇದರಿಂದ ಕತ್ತಲು ಆವರಿಸುತ್ತಿದೆ. ರಸ್ತೆ ಅಗಲೀಕರಣದ ನಂತರ ರಸ್ತೆಯಲ್ಲಿ ನಿತ್ಯ ಬೆಳಕು ಚೆಲ್ಲುವ ಸಾಮಾನ್ಯ ವಿದ್ಯುತ್ ಕಂಬಗಳನ್ನು ತೆಗೆದುಹಾಕಿ ಅಲಂಕಾರಿಕ ವಿದ್ಯುತ್ ದೀಪಗಳನ್ನು ಹಾಕಲಾಗಿದೆ. ಆದರೆ 10 ವರ್ಷಗಳು ಕೆಲವು ಕಂಬಗಳು ನೆಲಕ್ಕೆ ಉರುಳಿದವು, ಕೆಲವು ವಾಲಿಕೊಂಡಿವೆ, ಕೆಲವು ಕಂಬಗಳು ದೀಪಗಳೇ ಉರಿಯುತ್ತಿಲ್ಲ. ಹೀಗಿದ್ದರೂ ಒಬ್ಬರೂ ಇತ್ತ ಗಮನ ಹರಿಸದೆ ರಾತ್ರಿ ಹೊತ್ತು ರಾಮದುರ್ಗ ಕತ್ತಲಲ್ಲಿ ಆವರಿಸಿ ಬಿಕೋ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. 10 ವರ್ಷಗಳ ಮುಂಚೆ ಇದ್ದ ರಾಜಕಾರಣಿಗಳ ಇಚ್ಛಾಶಕ್ತಿ ಈಗ ಉಳಿದಿಲ್ಲ. ಹಿಂದಿನ ಶಾಸಕ ಮಹದೇವಪ್ಪ ಯಾದವಾಡ್ ಅವರು ಪಟ್ಟಣದ ಸೌಂದರ್ಯಕ್ಕಾಗಿ ಶ್ರಮ ವಹಿಸಲಿಲ್ಲ. ಈಗಿರುವ ಶಾಸಕರು ಅಶೋಕ್ ಪಟ್ಟಣ್ ಅಭಿವೃದ್ಧಿಗಾಗಿ ಇಚ್ಛಾಶಕ್ತಿ ತೋರುತ್ತಿಲ್ಲ. ಹೀಗಾಗಿ ರಾಮದುರ್ಗ ಪಟ್ಟಣದಲ್ಲೇ ಮುಖಾಂತರ ಹಾಯ್ದು ಹೋಗುವ ವ್ಯಕ್ತಿಗಳು ನಿಂದಿಸುತ್ತಾ ಸಾಗುತ್ತಿದ್ದಾರೆ. ಈ ಸಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದ ಆರಂಭದಲ್ಲಿ ವಿಭಜಕವನ್ನು ಅಳವಡಿಸಿರುವ ಕಂಬಗಳಿಗೆ ಬಲ್ಬ್ ಅಳವಡಿಸಬೇಕು, ವಿಭಜಕಕ್ಕೆ ಬಣ್ಣ ಬಳಿಬೇಕು ಎಂದು ಶಾಸಕ ಅಶೋಕ್ ಪಟ್ಟಣ್ ಹೇಳಿದರಷ್ಟೇ, ಯಾವುದೇ ಕೆಲಸ ಆಗಿಲ್ಲ. ಪುರಸಭೆ ಜವಾಬ್ದಾರಿ ಹೊತ್ತಿರುವ ಪಟ್ಟಣದ ಗಲ್ಲಿ ಬಡಾವಣೆಗಳಲ್ಲಿ ಮಾತ್ರ ನಿತ್ಯ ವಿದ್ಯುತ್ ಬಲ್ಬ್ ಉರಿಯುತ್ತದೆ. ಆದರೆ ಮುಖ್ಯ ರಸ್ತೆಯಲ್ಲಿನ ವಿದ್ಯುತ್ ದೀಪಗಳು ಮಾತ್ರ ಉರಿಯುತ್ತಿಲ್ಲ. ಇದು ಇಲ್ಲಿನ ಜನರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಹೆದ್ದಾರಿಯ ಮಧ್ಯದ ವಿಭಜಕಗಳಲ್ಲಿಯ ಕಂಬಗಳಿಗೆ ಬಲ್ಬ್ ಅಳವಡಿಸಲು ರೂಪಾಯಿ 22 ಲಕ್ಷ ಟೆಂಡರ್ ಕರೆಯಲಾಗಿದೆ. ನೀತಿ ಸಂಹಿತೆ ಮುಗಿದ ತಕ್ಷಣ ಕಂಬಗಳಿಗೆ ಬಲ್ಬ್ ಹಾಕಲಾಗುವುದು ಎಂದು ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡದಾರಿ ಹೇಳಿದರು. ಕಳೆದ 3-4 ವರ್ಷಗಳಿಂದಲೂ ವಿಭಜಕದಲ್ಲಿಯ ಕಂಬಗಳು ಬಿದ್ದು ಹೋಗಿವೆ, ಬಲ್ಬ್ಗಳು ಉರಿಯುತ್ತಿಲ್ಲ. ಇಲ್ಲಿ ಕೇಳುವವರು ಇಲ್ಲದಂತಾಗಿದೆ. ಅಧಿಕಾರಿಗಳು ದೀಪ ಉರಿಯುವಂತೆ ನೋಡಿಕೊಳ್ಳಬೇಕು ಎಂದು ಪಟ್ಟಣದ ನಿವಾಸಿಯಾಗಿರುವ ರೈತ ಮುಖಂಡ ಮಲ್ಲಿಕಾರ್ಜುನ್ ರಾಮದುರ್ಗ ಹೇಳಿದರು.
ಮಾಡಿರಿ.
ಈಗ ಮುಖ್ಯ ರಸ್ತೆಗೆ ಅಷ್ಟೇ ಸರ್. ಮುಖ್ಯ ರಸ್ತೆಗಳಿಗೆ ಈಗ ಅಲ್ಲೇ ನಾವು ಟೆಂಡರ್ ಕರೆದೀವಿ ಸರ್.
ಹಾಂ, ಮುಖ್ಯ ರಸ್ತೆ. ಹ್ಞೂ ಸರ್.
ಅದು ನೀತಿ ಸಂಹಿತೆ ಜಾರಿಲಿದ್ದಕ್ಕೆ ಅವ್ನು ನಾವು ಆರ್ಡರ್ ಕೊಟ್ಟಿಲ್ಲ.
ಹಾಂ.
ಈಗೆಲ್ಲ ಕ್ಲೋಸ್ ಆಗೈತೆ ಸರ್. ಅದನ್ನ ಆರ್ಡರ್ ಕೊಟ್ಟು ಇಮಿಡಿಯೇಟ್ ಅದನ್ನು ದುರಸ್ತಿ ಮಾಡ್ತೀವಿ ಸರ್.